Sir, ಇದು third segment, very simple sir.
Yes sir,
Actually no ಮಾತುಕತೆ, ಓನ್ಲಿ ಎಸ್ ಆರ್ ನೋ. ನಮಗೆ ಕ್ಲ್ಯಾಪ್ ಬೋರ್ಡು ನೆನಪಿರುತ್ತೆ ನಿಮಗೆ, ಅದರ Model.
yes sir.
<laughs> Okay sir, ನೀವು ದೇವ್ರನ್ನ ನಂಬ್ತೀರಾ? ನೀವು ಸೋಷಿಯಲ್ ಮೀಡಿಯಾ ಅಡಿಕ್ಟ್ ಆಗಿದ್ದೀರಾ?
ಅಡಿಕ್ಟಾ?
ಎರಡು.
ಹ್ಞೂ,
<laughs> ಸರ್, ನೀವು ಬಾಲ್ಯದಲ್ಲಿ ಕನಸು ಕಂಡಿದ್ದ ವೃತ್ತಿಲಿದ್ದೀರಾ? ಓಕೆ ಸರ್, ಫ್ಲರ್ಟ್ ಮಾಡಿದ್ದೀರಾ? ಮನೆಯವ್ರ ವಿಷಯ ಗೊತ್ತಾ?
ಮನೆಯವ್ರ ಜೊತೆನಾ ಸರ್?
<laughs> ನಿಮ್ಗೇನಾರೆ ಲವ್ ಫೇಲ್ಯೂರ್ ಆ ಥರದ್ದು ಏನಾದ್ರು ಆಗಿದೆ ಸರ್?
ಅಂದರೆ ಒನ್ ವೇ, ಹಾಂ, ಒನ್ ಸೈಡ್ ಸಾಕಷ್ಟು.
One side.
ಹಾಂ ಹಾಂ,
ಓಕೆ ಸರ್, ಯಾವ್ದಾದ್ರು ಸೂಪರ್ ಡೂಪರ್ ಫಿಲ್ಮ್ ಹಿಟ್ಟಾದರೆ ನಿಮಗೆ ಜಲಸ್ ಆಗುತ್ತಾ? ಅಯ್ಯೋ ನಾನು ಮಾಡಿದ್ರೆ ಚೆನ್ನಾಗಿರೋದು, ನನಗೆ ಸಿಕ್ಕಿಲ್ಲ ಅವಕಾಶ, ಆ ಥರದ್ದು ಏನಾದ್ರು ಅನಿಸುತ್ತಾ?
ಇದುವರೆಗೂ ಇಲ್ಲ ಸರ್. ಯಾಕಂದರೆ ನಾನು ಮೊದಲನೇ ಸಿನಿಮಾ ಆಗಿರೋದ್ರಿಂದ
ಅಲ್ಲ, ಆಡಿಯನ್ ಆಗಿದ್ದಾಗ.
ಇಲ್ಲ ಸರ್, ಇಲ್ಲ ಇಲ್ಲ, ಆನೆಸ್ಟ್ಲಿ ಇಲ್ಲ.
ಇಲ್ಲ. ಓಕೆ, ನೀವು ಸುಳ್ಳು ಹೇಳ್ತೀರಾ ಸರ್? ಸರ್, ನಿಮಗೆ ಕೋಪ ಕಂಟ್ರೋಲ್ ಮಾಡ್ಕೊಳೋ ಕೆಪಾಸಿಟಿ ಇದೆಯಾ?
ಹ್ಞೂ,
ಓಕೆ. ಹೆಂಡತಿ ಹತ್ರ ಅವಾಗವಾಗ ಬೈಸ್ಕೊಳ್ತೀರಾ? ಎರಡು ನಡೀತಾ ಇರುತ್ತೆ.
ನಡೀತೆ ಸರ್, ಮಾಮೂಲಿ.
ಸರ್, ಬುಕ್ಸ್ ಓದ್ತೀರಾ ಸರ್?
ಕಮ್ಮಿನೇ, ಬಟ್ ಓದ್ತೀನಿ ಸರ್.
ಸಿನಿಮಾನ OTTಲಿ ನೋಡೋದಕ್ಕೆ ಇಷ್ಟಪಡ್ತೀರಾ, ಥಿಯೇಟ್ರಲ್ಲಿ ನೋಡೋದಕ್ಕೆ ಇಷ್ಟಪಡ್ತೀರಾ?
Theatre sir, 100%.
Okay. ನೀವು ಒಳ್ಳೆ ವ್ಯಕ್ತಿನ ಕೆಟ್ಟ ವ್ಯಕ್ತಿನಾ?
ಒಳ್ಳೆ ವ್ಯಕ್ತಿ ಸರ್.
ಓಕೆ. ಮನಿ ನಿಮಗೆ ಹ್ಯಾಪಿನೆಸ್ ತರುತ್ತಾ?
Partly sir.
Yes.
Yes
Okay. ನೀವು ಹ್ಯಾಪಿಯಾಗಿದ್ದೀರಾ?
yes sir.
ನಿಮಗೆ ಕೋಪನ ನೀವು ಮನೆಯವ್ರ ಮೇಲೆ ತೋರಿಸ್ತೀರಾ ಇಲ್ಲ?
ಒಂದೊಂದು ಸಲ ಸರ್. ಹ್ಞೂ,
ಓಕೆ. ಯಾವತ್ತಾದ್ರೂ ನೀವು ಫಿಲ್ಮ್ ನೋಡ್ಬೇಕಾದ್ರೆ ಕ್ಲೈಮ್ಯಾಕ್ಸ್ನ ಮುಂಚೆನೇ ಗೆಸ್ ಮಾಡಿದ್ದೀರಾ?
ಯಾವುದು ನೆನಪಾಗಿಲ್ಲ, ಬಟ್ ಮಾಡಿದ್ದೀನಿ ಸರ್. ಹ್ಞೂ,
ಓಕೆ ಸರ್, ಅಪ್ಪ ಅಮ್ಮನ ಹತ್ರ ಯಾವತ್ತಾರು ಸಿಗರೇಟ್ ಹೊಡೆದು ಅಥವಾ ಎಣ್ಣೆ ಹೊಡೆದು ತಗ್ಲಾಕೊಂಡಿದ್ದೀರಾ?
ಹಾಂ, ಬಟ್ ಅಲ್ಲಿಗೆ
ಎಂಡ್. ಎಸ್. ಓಕೆ ಸರ್, ಈಗಲೂ ನೀವು ಅಪ್ಪ ಅಮ್ಮಂಗೆ ಹೆದರ್ತೀರಾ?
ಖಂಡಿತ ಸರ್. ಅದು ಭಯ, ರೆಸ್ಪೆಕ್ಟ್, ಭಯ, ಅದು ಒಟ್ಟೊಟ್ಟಿಗೆ ಬರುತ್ತೆ ಸರ್. ಹೌದು,
ಓಕೆ, thank you sir. ಈ ಸೆಗ್ಮೆಂಟು ಕ್ಲೋಸ್. ಕ್ಯೂಟಾಗಿತ್ತಿದ್ದು.
No problem sir.
Director ರೋಟಲ್ಲಿ love you, love you, love you, love you.